ಹಾಯ್ ಹಲೋ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿಯ ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳು ಎಂಬ ಪಾಠದಲ್ಲಿ ಇದು ಎರಡನೇ ಅಭ್ಯಾಸ. ಒಂದನೇ ಅಭ್ಯಾಸದಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಸಂಪೂರ್ಣವಾಗಿ ಆ ಒಂದು ಸಮಸ್ಯೆಗಳ ಪರಿಹಾರವನ್ನು ನಾವು ಮಾಡಿದ್ದೇವೆ. ಆ ಒಂದು ವಿಡಿಯೋವನ್ನು ನೀವು ವೀಕ್ಷಿಸಿಲ್ಲ ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಡ್ತೀನಿ, ಆ ವಿಡಿಯೋವನ್ನು ವೀಕ್ಷಿಸಿ ಎಂದು ಹೇಳುತ್ತಾ ಅದರ ಮುಂದುವರೆದ ಭಾಗ ಇದು ಅಭ್ಯಾಸ ಒಂದು ಬಿಂದು ಎರಡು. ಇದರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಪರಿಹಾರವನ್ನು ಮಾಡೋಣ. ಇದರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಪ್ರಶ್ನೆ, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕಾಗ್ಯದ. ಆದ್ದರಿಂದ ಪರಿಹಾರ ರೂಟ್ ರೂಟ್ ಐದು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ರೂಟ್ ಐದು ಎಂಬುದು ಒಂದು ಭಾಗಲಬ್ಧ ಎಂದು ಸಂಖ್ಯೆ ಎಂದು ನಾವು ಊಹಿಸೋಣ. ಅದಾದ ನಂತರ ರೂಟ್ ಐದು ಭಾಗಿಸು ಒಂದಂತೂ ಬರ್ಕೊಂಡಿದ್ದೇವೆ, ಸಮನಾಗಿದೆ ಎ ಭಾಗಿಸು ಬಿ. ಇಲ್ಲಿ ಬ್ರಾಕೆಟ್ ಅಲ್ಲಿ ಎ ಯಾಕೆ ಬರ್ಕೊಂಡಿದೆ ಎಂಬುದು ಕೊಟ್ಟಿದ್ದ ಮಕ್ಕಳೇ. B is not equal to zero, B ಎಂಬುದು ಯಾವಾಗಲೂ ಜೀರೋ ಆಗಿರಬಾರದು. ಮತ್ತು ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳ ಗಳಾಗಿರ್ಬೇಕ್ರಿ. ರೂಟ್ ಐದು ಭಾಗಿಸು ಎ ಸಮನಾಗಿದೆ ಎ ಭಾಗಿಸು ಬಿ ಎಂಬುದು ಇವು ಎರಡು ಸಂಖ್ಯೆಗಳು ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರ್ಬೇಕು. ಯಾವ ಎ ಯಾವುದೇ ಸಂಖ್ಯೆ ಇರಲಿ, ಬಿ ಯಾವುದೇ ಸಂಖ್ಯೆ ಇರಲಿ. ಆದ್ದರಿಂದ ಇವು ಎರಡನ್ನು ಓರೆ ಗುಣಾಕಾರ ಮಾಡಿದಾಗ ಎ ಇಂಟು ಒನ್ ಅಂತಾಗ ಎ ಬಂತು ಮಕ್ಕಳೇ, ಸಮನಾಗಿದೆ ರೂಟ್ ಐದು ಇಂಟು ಬಿ ಅಂತಾಗ ರೂಟ್ ಐದು ಬಿ ಬಂತು. ಈ ಎರಡನ್ನು ಎರಡು ಬದಿಯಲ್ಲಿ ಅಂತ ಎರಡು ಕಡೆ ಏನ್ ಮಾಡ್ಬೇಕು, ವರ್ಗವನ್ನು ಮಾಡಬೇಕು. ಆದ್ದರಿಂದ ಎ ಸ್ಕ್ವಯರ್ ಮತ್ತು A square is equal to bracket under root ಐದು bracket whole square B square ಅಂತ ಬರ್ಕೊಂಡಿದ್ದೀನಿ ಮಕ್ಕಳೇ. ಯಾಕಂದ್ರೆ ಎರಡು ಕಡೆ ಸ್ಕ್ವಯರ್ ಮಾಡ್ಬೇಕಾಗ್ಯದ, ಅದರಿಂದ ಸ್ಕ್ವಯರ್ ಅಂತ ಬರ್ಕೊಂಡಿದ್ದೀನಿ. ಎ ಸ್ಕ್ವಯರ್ ಇದು ಸ್ಕ್ವಯರು, ಈ ಈ ಸ್ಕ್ವಯರು ಮತ್ತು ರೂಟ್ ಹೋಯ್ತು. ಆದ್ದರಿಂದ ಆದ್ದರಿಂದ ಐದು ಬಿ ಸ್ಕ್ವಯರ್ ಅಂತ ಬರ್ಕೊಂಡಿದ್ದೀನಿ. ಮತ್ತ ಎ ಸ್ಕ್ವಯರ್ ಇಲ್ಲಿ ಈ ಐದು ಬಿ ಸ್ಕ್ವಯರ್ ಎಂಬುದ ಗುಣಲಬ್ಧದಲ್ಲಿದೆ, ಈ ಕಡೆ ಬರೋಣ ಏನೋ ಭಾಗಲಬ್ಧದಲ್ಲಿ ಆಯ್ತದೆ. ಎ ಸ್ಕ್ವಯರ್ ಭಾಗಿಸು ಐದು ಸಮನಾಗಿದೆ ಬಿ ಸ್ಕ್ವಯರ್ ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿ ಎ ಸ್ಕ್ವಯರ್ ಎಂಬುದನ್ನು ಐದು ಭಾಗಿಸಿದರೆ, ಇದು ಎ ಸ್ಕ್ವಯರ್ ಅನ್ನು ಐದನ್ನು ಭಾಗಿಸಿದರೆ ಏನು ಕೂಡ ಐದು ಭಾಗಿಸುತ್ತದೆ ಮಕ್ಕಳೇ. ಆದ್ದರಿಂದ ಎ ಭಾಗಿಸು ಐದು ಸಮನಾಗಿದೆ ಸಿ. ಸಿ ಅಂತಂತಂದ್ರೆ ಯಾವುದೇ ಒಂದು ಎ ಸಂಖ್ಯೆಯನ್ನು ಐದರಿಂದ ಭಾಗಿಸಿದಾಗ ಒಂದು ಭಾಗಲಬ್ಧ ಸಂಖ್ಯೆ ಬರ್ತದೆ. ಆದ್ದರಿಂದ ಸಿ ಅಂತ ತಗೊಂಡಿದ್ದೀನಿ. ಸಿ ಒಂದು ಪೂರ್ಣಾಂಕವಾಗಿರಲಿ, ಸಿ ಯಾವುದೇ ಒಂದು ಪೂರ್ಣಾಂಕವಾಗಿರಲಿ. ಆದ್ದರಿಂದ ಐದು ಎ ಭಾಗಿಸು ಐದರಿಂದ ಈ ಕಡೆ ಸಮನಾಗಿದೆ ಚಿಹ್ನೆ ಈ ಕಡೆ ಬರೋಣ ಏನಾಯ್ತದ ಅಂತಂದಾಗ ಹೊರಗುಣ ಇದು ಸಮಾನ ಚಿಹ್ನೆ ಬಂದಾಗ ಇದು ಭಾಗಾಕಾರ ಇದರಿಂದ ಗುಣಾಕಾರ ಆಗ್ತದೆ. ಅದರಿಂದ ಎ ಸಮನಾಗಿದೆ ಐದು ಸಿ. ಇದು ಒಂದು ಸಮೀಕರಣ ಒಂದಂತ ಕೊಟ್ಟೆವು. ಎ ಸಮನಾಗಿದೆ ರೂಟ್ ಐದು ಬಿ ಅನ್ನು ಎ ಸಮನಾಗಿ ರೂಟ್ ಐದು ಬಿ ಅನ್ನು ಇಲ್ಲದ ನೋಡ್ರಿ, ಎ ಸಮನಾಗಿದೆ ಐದು ರೂಟ್ ಬಿ ಅನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ. ಸಮೀಕರಣ ಎಂಬುದು ಇದು ರೀ. ಈಗ ಎ ಸಮನ ಐದು ಸಿ ಅಂತ ಕಂಡಿದೆ. ಆದ್ದರಿಂದ ಐದು ಎ ಅನ್ನು ಬದಲಾಗಿ ನಾವೇನು ಐದು ಎ ಬದಲಾಗಿ ಐದು ಇಲ್ಲಿ ಎ ಬದಲಾಗಿ ಐದು ರೂಟ್ ಬಿ ಅಂತಿತ್ತು. ಆದ್ದರಿಂದ ರೂಟ್ ಐದು ಬಿ ಸಮನಾಗಿದೆ ಸಿ ಅಂತ ಬರ್ಕೊಂಡಿದ್ದೇನೆ. ಇದನ್ನು ಎರಡು ಬದಿಯಲ್ಲಿ ಏನ್ ಮಾಡ್ಬೇಕಂತಂದ್ರೆ ವರ್ಗ ಮಾಡಬೇಕು. ಇದನ್ನು ಎರಡು ಬದಿಯಲ್ಲಿ ವರ್ಗ ಮಾಡಿದಾಗ ಬ್ರಾಕೆಟ್ ಅಂಡರ್ ರೂಟ್ ಐದು B whole square is equal to ಐದು ಸಿ ಹೋಲ್ ಸ್ಕ್ವಯರ್. ಅದರಿಂದ ಇದು ಸ್ಕ್ವಯರು ಮತ್ತು ಇದು ರೂಟು ಹೋಯ್ತು ಮಕ್ಕಳೇ. ಇಲ್ಲಿ ಏನು ಉಳಿತಂತಂದ್ರೆ B square is equal to ಇದು ಸ್ಕ್ವಯರ್ ಮಾಡಿದಾಗ ಐದರ ಸ್ಕ್ವಯರ್ ಮಾಡಿದಾಗ ಐದು ಐದ್ಲೆ ಇಪ್ಪತ್ತೈದು. ಅದರಿಂದ ಐದರ ಸ್ಕ್ವಯರ್ ಮಾಡಿದಾಗ ಐದು ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಸಿ ಅಂತ ಬರ್ಕೊಂಡಿದ್ದೇವೆ. ಅದರಿಂದ ಕೆಳಗ ಐದು B square is equal to ಇಪ್ಪತ್ತೈದು ಇಪ್ಪತ್ತೈದು ಸಿ. ಐದು ಬಿ ಸ್ಕ್ವಯರ್ ಡಿವೈಡೆಡ್ ಬೈ ಇಪ್ಪತ್ತೈದು is equal to C ಅಂತ ಬರ್ಕೊಂಡೆ. ಈ ಇಪ್ಪತ್ತೈದು ಇಲ್ಲಿ ಗುಣಾಕಾರದಾಗಿತ್ತು ಮಕ್ಕಳು, ಈ ಕಡೆ ಬರೋಣ ಏನು ಭಾಗಾಕಾರದಾಗೈತೆ, ಐದರಿಂದ ಬರ್ಕೊಂಡಿನಿ. ಇಲ್ಲಿ ಇದು ಐದು ಒಂದಲಿ ಐದು, ಐದು ಐದ್ಲೆ ಇಪ್ಪತ್ತೈದು. ಆದ್ದರಿಂದ ಬಿ ಸ್ಕ್ವಯರ್ ಡಿವೈಡೆಡ್ ಬೈ ಐದು ಸಿ. ಆದ್ದರಿಂದ ಬಿ ಸ್ಕ್ವಯರ್ ಅನ್ನು ಐದು ಭಾಗಿಸಿದರೆ ಬಿ ಅನ್ನು ಐದು ಕೂಡ ಭಾಗಿಸುತ್ತದೆ. ಇದು ಇದರ ಮುಂದುವರೆದ ಭಾಗ ನೆಕ್ಸ್ಟ್ ಪೇಜ್ ಅಲ್ಲಿ ಇದೆ ಮಕ್ಕಳೇ. ಬನ್ನಿ ನೆಕ್ಸ್ಟ್ ಪೇಜ್ ಅನ್ನು ನೋಡೋಣ.
ಇದು ರೂಟ್ ಸಾರಿ I B ಭಾಗಿಸು ರೂಟ್ ಐದು is equal to D. ಅದು ಬಿ ಸ್ಕ್ವೇರ್ ಅನ್ನು ಐದು ಭಾಗಿಸಿದರೆ ಎ ಎ ಅನ್ನು ಐ ಭಾಗಿಸುತ್ತದೆ ಅಂತ ಹೇಳಿದೆ ಇಲ್ಲ ಮಕ್ಕಳೇ. ಅದೇ ರೀತಿ ಇದನ್ನು ಐದನ್ನು ಬಿ ಭಾಗಿಸಿದರೆ ಡಿ ಬರ್ತದೆ, ಭಾಗಲಬ್ಧ ಬರ್ತದೆ. ಆದ್ರಿಂದ ಡಿ ಸಮನಾಗಿದೆ ಒಂದು ಪೂರ್ಣಾಂಕವಾಗಿರಲಿ. ಈ ಒಂದು ಡಿ ಸಮಾನಾಗಿದೆ ಐದು ಬಿ. ಈ ಕಡೆ ಏನು ಭಾಗಲಬ್ಧದಲ್ಲಿ ಇತ್ತು, ಇದು ಐದಮ್ಮ ಸಮನಾಗಿ ಚಿಹ್ನೆ ಈ ಕಡೆ ಬಂದಾಗ ಏನು ಗುಣಲಬ್ಧದಾಗ ಆಯ್ತು. ಅದರಿಂದ ಡಿ ಬಿ ಸಮನಾಗಿದೆ ಐದು ಡಿ. ಇದು ಸಮೀಕರಣ ಎರಡಂತ ಕೊಟ್ಟಿದ್ದೀನಿ ಮಕ್ಕಳೇ. ಈಗ ಎ ಮತ್ತು ಬಿಗಳು ಎ ಮತ್ತು ಬಿಗಳು ಸಾಮಾನ್ಯ ಅಪವರ್ತನ ಐದು ಆಗಿರೋದ್ರಿಂದ ಎ ಮತ್ತು ಬಿಗಳು ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರುವುದು ಊಹೆ ತಪ್ಪಾಗಿದೆ. ಆದ್ದರಿಂದ ರೂಟ್ ಐದು ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ. ಇದು ಮಕ್ಕಳೇ ಒಂದನೇ ಪ್ರಶ್ನದ ಉತ್ತರ. ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಬನ್ನಿ. ಎರಡನೇ ಪ್ರಶ್ನೆ, ಮೂರು ಪ್ಲಸ್ ಎರಡು ರೂಟ್ ಐದು ಇದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಪರಿಹಾರ ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಇದೆಂಬುದು ಅಭಾಗಲಬ್ಧ ಸಂಖ್ಯೆ ಕೊಟ್ಟಿದ್ದರಿಂದ ನಾವು ಅದನ್ನು ವಿರುದ್ಧವಾಗಿ ಇದರ ವಿರುದ್ಧವಾಗಿ ನಾವೇನು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿದೆವು. ಇದರ ಪ್ರಕಾರವಾಗಿ ಮೂರು ಪ್ಲಸ್ ಎರಡು ರೂಟ್ ಐದು ಸಮನಾಗಿದೆ ಎ ಭಾಗಿಸು ಬಿ ಅಂತ ತೆಗೆದುಕೊಂಡಿದ್ದೇವೆ. ಆದ್ದರಿಂದ B is not equal to zero. ಇದು ಬಿ ಎಂಬುದು ಜೀರೋ ಆಗಿರಬಾರದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರಲಿ. ಇದು ಎ, ಇದು ಬಿ ಅನ್ನು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರಲಿ. ಮತ್ತ ಅದೇ ರೀತಿ ಇದು ಮೂರು ಎಂಬುದು ಪ್ಲಸ್ ದಾಗಿದೆ, ಇದು ಪ್ಲಸ್ ಮೂರ್ ಎಂಬುದು ಈ ಕಡೆ ಸಮಾನಾಗಿ ಚಿಹ್ನೆ ಈ ಕಡೆ ಬರೋಣ ಏನು ಮೈನಸ್ ಆಗಿರುತ್ತದೆ. ಆದ್ದರಿಂದ ಆದ್ದರಿಂದ ಎರಡು ರೂಟ್ ಐದು ಇದು ಸಮನಾಗಿದೆ ಎ ಭಾಗಿಸು ಬಿ ಮೈನಸ್ ತ್ರೀ ಭಾಗಿಸು ಎ ಅಂತ ಬರ್ಕೊಂಡಿದ್ದೀನಿ ಮಕ್ಕಳೇ. ಆದ್ದರಿಂದ ಎರಡು ರೂಟ್ ಐದು ಸಮನಾಗಿದೆ. ಇದು ಈ ರೀತಿ ಇದ್ದಿಂದಕ್ಕ ಇದಕ್ಕೆ ಏನ್ ಮಾಡಿದೆ ಅಂತ ಓರೆ ಗುಣಾಕಾರ ಮಾಡಿದೆ ಮಕ್ಕಳೇ. ಎ ಇಂಟು ಒನ್ ಅಂತಂತಂದ್ರೆ ಎ ಅಂತ ಬರ್ಕೊಂಡಿನಿ, ಬಿ ಇಂಟು ಮೂರ್ ಅಂತಂದ್ರೆ ಮೂರು ಬಿ ಅಂತ ಬರ್ಕೊಂಡಿನಿ. ಈ ಎರಡರ ಲಸ ತೆಗೆದು ಬಿ ಇಂಟು ಒನ್ ಲಸ ತೆಗೆದು ಬಿ ಅಂತ ಬಂತ. ಆದ್ರಿಂದ ಬಿ ಛೇದದಾಗ ಬರ್ದಿದ್ದೀನಿ. ಈ ಕಡೆ ಏನ್ ಉಳಿತ ಅಂತಂದ್ರ ರೂಟ್ ಐದು ಸಮನಾಗಿದೆ A minus A minus B divided by two B. ಈ ಕಡೆ ಇದು ಸಮಾನಾಗಿದೆ ಚಿಹ್ನೆ ಈ ಕಡೆ ಗುಣಲಬ್ಧದಾಗಿದೆ ಮಕ್ಕಳ. ಎರಡು ಈ ಕಡೆ ಬರೋಣ, ಏನು ಭಾಗಲಬ್ಧದಾಗ ಆಯ್ತು, ಆದ್ರಿಂದ ಭಾಗಲಬ್ಧದಲ್ಲ ಬರ್ದಿದ್ದೀನಿ. ಇದನ್ನು ಈಗ ಇದು A minus A A minus ಮೂರು ಬಿ ಭಾಗಿಸು ಬಿ ಎರಡು ಬಿ ಇವು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ಎಂಬುದು ಒಂದು ಏನಾಗ್ಯದ? ಭಾಗಲಬ್ಧ ಸಂಖ್ಯೆ ಆಗ್ಯದ. ಐದು ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ಆದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎನ್ನುವ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎನ್ನುವ ನಿತ್ಯ ಸಂಗತಿಗೆ ವಿರುದ್ಧವಾಗಿದೆ. ಆದ್ದರಿಂದ ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ಎರಡನೇ ಮುಖ್ಯ ಪ್ರಶ್ನೆದ ಉತ್ತರ ಮಕ್ಕಳೇ. ಈಗ ಮೂರನೇ ಮುಖ್ಯ ಪ್ರಶ್ನೆಯನ್ನು ನೋಡೋಣ ಬನ್ನಿ. ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಈ ಕೆಳಗಿನ ಸಂಖ್ಯೆಗಳನ್ನು ಅಭಾಗಲಬ್ಧಗಳೆಂದು ಸಾಧಿಸಿ. ಅದರಲ್ಲಿ ಉಪ ಪ್ರಶ್ನೆ ಒಂದು, ಒಂದು ಭಾಗಿಸು ರೂಟ್ ಎರಡು, ಇದನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕಾಗ್ಯದ ಮಕ್ಕಳೇ. ಪರಿಹಾರ ಪರಿಹಾರ ಒಂದು ಭಾಗಿಸು ರೂಟ್ ಎರಡು, ಇದು ಏನಂತಂದ್ರ ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಯಾವುದು? ಒಂದು ಭಾಗಿಸು ರೂಟ್ ಎರಡು ಎಂಬುದು ಏನು ಊಹಿಸೋಣ? ಭಾಗಲಬ್ಧ ಸಂಖ್ಯೆ. ಇದರ ವಿರುದ್ಧವಾಗಿದ್ದು ಭಾಗಲಬ್ಧ ಆದಂತ ನಾವು ಇದರ ವಿರುದ್ಧವಾಗಿ ಆದ್ದರಿಂದ ಒಂದು ಭಾಗಿಸು ರೂಟ್ ಎರಡು ಇಂಟು ರೂಟ್ ಎರಡು ಇಂಟು ಭಾಗಿಸು ರೂಟ್ ಎರಡು, ಇದನ್ನು ನಾವು ಬರ್ಕೊಂಡಿದ್ದೇವೆ. ಅದೇ ಇದೇ ಹೊರ ಗುಣಾಕಾರ ಮಾಡಿದಾಗ ಇದರಿಂದ ಇದಕ್ಕೆ ಮಾಡಿದಾಗ ಒಂದು ಇಂಟು ರೂಟ್ ಎರಡು ಅಂತಾಗ ರೂಟ್ ಎರಡು ಬಂತು. ಅದೇ ರೀತಿ ಇದನ್ನು ಮಾಡಿದಾಗ ಎರಡು ಅಂತ ಬಂತು. ಎ ಭಾಗಿಸು ಬಿ ಸಮನಾಗಿ ಎ ಭಾಗಿಸು B, B is not equal to zero. A ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರಲಿ. ಅದರಿಂದ ಇದು ಇದನ್ನು ಹೊರಗುಣಾಕಾರ ಮಾಡಿದ್ರೆ ರೂಟ್ ಎರಡು ಇಂಟು ಬಿ ಅಂತಂದಾಗ ಈ ಕಡೆ ಎರಡು ಬಿ ಅಂತ ಬರ್ಕೊಂಡಿದೆ. ಈ ಕಡೆ ಇದನ್ನು ಗುಣಾಕಾರ ಮಾಡದಾಗ ಎರಡು ಇಂಟು ಎ ಅಂತಂದ್ರೆ ಎರಡು ಎ ಅಂತ ಬರ್ದೆ. ಅದರಿಂದ ಇದನ್ನು ಎರಡು ಎ ಈ ಕಡೆ ಬಂದಾಗ ರೂಟ್ ಎರಡು ಸಮನಾಗಿದೆ ಎ ಭಾಗಿಸು ಬಿ ಇಂಟು ಎರಡು ಆಗುತ್ತದೆ ಮಕ್ಕಳೇ. ರೂಟ್ ಎರಡು ಸಮನಾಗಿದೆ ಎರಡು ಎರಡು ಎ ಭಾಗಿಸು ಬಿ ಆಗುತ್ತದೆ. ಆದ್ದರಿಂದ ಇದು ಎರಡು ಎ ಭಾಗಿಸು ಬಿ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಎರಡು ಕೂಡ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ಒನ್ ಬೈ ಒನ್ ಬೈ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎನ್ನುವ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಆದ್ದರಿಂದ ಒನ್ ಬೈ ರೂಟ್ ಎರಡು ಒಂದು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಬರ್ತಕ್ಕಂಥ ಒಂದನೇ ಉಪ ಪ್ರಶ್ನೆದ ಉತ್ತರ. ಅದೇ ರೀತಿ ಎರಡನೇ ಉಪ ಪ್ರಶ್ನೆದ ಉತ್ತರನು ನೋಡೋಣ ಬನ್ನಿ. ಎರಡನೇ ಉಪ ಪ್ರಶ್ನೆ ಏಳು ರೂಟ್ ಐದು. ಇದು ಪ್ರಶ್ನೆ ಅದ ಮಕ್ಕಳೇ. ಇದಕ್ಕ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕಾಗ್ಯದ. ಆದ್ದರಿಂದ ಅದರ ವಿರುದ್ಧವಾಗಿ ನಾವು ಅದನ್ನು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಏಳು ರೂಟ್ ಐದು ಸಮಾನ ಇದೆ ಎ ಬಿ. ಎ ಬಿ ಎಂಬುದು ನಾವು ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿದೆ ಆಗಿರಲಿ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಏಳು ಇಂಟು ಏಳು ಇಂಟು ರೂಟ್ ಐದದ. ಆದ್ದರಿಂದ ಈ ಕಡೆ ಈ ಏಳು ಎಂಬುದು ಈ ಕಡೆ ಬಂದಾಗ ಗುಣಲಬ್ಧದಲ್ಲಿ ಅದ ಮಕ್ಕಳು, ಈ ಕಡೆ ಬಂದಾಗ ಭಾಗಲಬ್ಧದಾಗ ಆಗುತ್ತದೆ. ಆದ್ದರಿಂದ ರೂಟ್ ಐದು ಸಮನಾಗಿದೆ ಎ ಭಾಗಿಸು ಏಳು ಬಿ ಆಗುತ್ತದೆ. ಇದು ಎ ಭಾಗಿಸು ಏಳು ಬಿ ಒಂದು ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ ಆಗಿದ್ದು ಐದು ಕೂಡ ರೂಟ್ ಐದು ಕೂಡ ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಆದರೆ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಎನ್ನುವ ಸತ್ಯ ಸಂಗತಿ ಇಲ್ಲಿ ನಾವು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿದ ಆ ಸತ್ಯ ಸಂಗತಿಗೆ ಏನಾಗಿದೆ ಮಕ್ಕಳು, ಇದು ವಿರುದ್ಧವಾಗಿದೆ. ಆದ್ದರಿಂದ ಏಳು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಮಕ್ಕಳೇ. ಸಾರಿ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಇದು ಟೈಪಿಂಗ್ ನಲ್ಲಿ ಮಿಸ್ಟೇಕ್ ಆಗಿದೆ. ಅದನ್ನು ಅಭಾಗಲಬ್ಧ ಸಂಖ್ಯೆ ಆಗ್ಬೇಕಾಗ ಆಗುತ್ತದೆ, ಆದರೆ ಅದು ಭಾಗಲಬ್ಧ ಸಂಖ್ಯೆ ಆಗ್ಯದ. ನೆಕ್ಸ್ಟ್ ಇದು ಎರಡನೇ ಮುಖ್ಯ ಮೂರನೇ ಮುಖ್ಯ ಪ್ರಶ್ನೆ, ಎರಡನೇ ಉಪ ಪ್ರಶ್ನೆದ ಉತ್ತರ. ಅದೇ ರೀತಿ ಮೂರನೇ ಮುಖ್ಯ ಪ್ರಶ್ನೆಯನ್ನು ನೋಡೋಣ ಬನ್ನಿ. ಉಪ ಪ್ರಶ್ನೆ ಮೂರನೇದು ಆರು ಪ್ಲಸ್ ರೂಟ್ ಎರಡು, ಇದನ್ನು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಆದ್ದರಿಂದ ಪರಿಹಾರದಲ್ಲಿ ಪರಿಹಾರದಲ್ಲಿ ಎರಡು ಆರು ಪ್ಲಸ್ ರೂಟ್ ಎರಡು ಇದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. ಇದನ್ನು ಆರು ಪ್ಲಸ್ ಎರಡು ಸಮನಾಗಿದೆ ಎ ಭಾಗಿಸು ಬಿ ಅಂತ ಬರ್ಕೊಂಡಿದೆ. ಎ ಮತ್ತು ಬಿಗಳು ಏನವ ಅಂತಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳು ಅವ ಮಕ್ಕಳೇ. ಆದ್ದರಿಂದ B is not equal to zero. A ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರಲಿ. ಅದರಿಂದ ಆರು ಪ್ಲಸ್ ರೂಟ್ ಎರಡು ಸಮನಾಗಿದೆ ಎ ಭಾಗಿಸು ಬಿ ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ಆರ್ ಎಂಬುದು ಪ್ಲಸ್ ದಾಗ ಅದ ಮಕ್ಕಳೇ, ಈ ಕಡೆ ಬರೋಣ ಏನಾಗ್ತದ ಅಂತಂದ್ರ ಮೈನಸ್ ದಾಗ ಆಗ್ತದೆ. ಆದ್ದರಿಂದ ಈ ಕಡೆ ಏನು ಉಳಿತಂದ್ರ ಎರಡು ರೂಟ್ ಎರಡು ರೂಟ್ ಹಂಗೆ ಬರ್ದಿನಿ, ಎ ಭಾಗಿಸು ಬಿ ಹಂಗೆ ಬರ್ಕೊಂಡಿನಿ. ಇಲ್ಲಿ ಪ್ಲಸ್ ದಾಗ ಇದ್ದಿದ್ ಮೈನಸ್ ಆರ್ ಅಂತ ಬರ್ಕೊಂಡಿನಿ. ಈ ಎರಡು ಇದು ಒಂದು ಪೂರ್ಣ ಸಂಖ್ಯೆ ಅಥವಾ ಪೂರ್ಣ ಸಂಖ್ಯೆ. ಇಲ್ಲಿ ಕೆಳಗೆ ಏನಿಲ್ಲ ಅಂದ್ರೆ ಛೇದ ಒಂದಿರುತ್ತೆ. ಆದ್ರಿಂದ ಎರಡ್ರದ್ದು ಲಸ ತೆಗೆದಾಗ ಬಿ ಅಂತ ಬರುತ್ತದೆ. ಇದನ್ನು ಬರ್ಕೊಂಡಿದ್ದೀನಿ. ರೂಟ್ ಎರಡು ಸಮನಾಗಿದೆ ಎ ಭಾಗಿಸು ಬಿ ಮೈನಸ್, ಇದನ್ನು ಹೊರ ಇದು ಮಾಡಿದಾಗ ಹೊರ ಗುಣಾಕಾರ ಇದು ಲಸ ತೆಗೆದಾಗ ಬಿ ಬರ್ತಿದೆ. ಆರು ಐತ್ರಿ ಮಕ್ಕಳೇ, ಇದು ಬಿ ಆಗುತ್ತದೆ. ಮೈನಸ್ ಆರು ಬಿ ಭಾಗಿಸು ಬಿ ಅಂತ ಬಂತು ಮಕ್ಕಳೇ. ಆದ್ದರಿಂದ ಈ ರೂಟ್ ಎರಡು ಸಮನಾಗಿದೆ ಎ ಮೈನಸ್ ಆರು ಬಿ ಭಾಗಿಸು ಬಿ ಅಂತ ಬಂತು. ಇಲ್ಲಿ ಎ ಮೈನಸ್ ಆರು ಬಿ ಭಾಗಿಸು ಭಾಗಿಸು ಬಿ ಒಂದು ಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಆಗಿದ್ದು ರೂಟ್ ಎರಡು ಕೂಡ ರೂಟ್ ಎರಡು ಕೂಡ ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಆದರೆ ರೂಟ್ ಎರಡು ಒಂದು ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎನ್ನುವ ನಮ್ಮ ಸತ್ಯ ಸಂಗತಿಗೆ ಏನಾಗಿದೆ? ವಿರುದ್ಧವಾಗಿದೆ. ಆದ್ದರಿಂದ ಆದ್ದರಿಂದ ರೂ ಆರು ಪ್ಲಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಂಖ್ಯೆ ಎಂದು ಸಾಧಿಸಿದೆ. ಇಲ್ಲಿವರೆಗೆ ಇಲ್ಲಿವರೆಗೆ ನಮ್ಮ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೆ ಧನ್ಯವಾದ. ಈ ವಿಡಿಯೋವನ್ನು ಲೈಕ್ ಆದ ಇಷ್ಟ ಆದರೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಅವರಿಗೆ ಶೇರ್ ಮಾಡಂತ ಹೇಳ್ತಾ ನಮ್ಮ ಈ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. Science Tejas science and maths class ನಮ್ಮ ಇದು ಯೂಟ್ಯೂಬ್ ಚಾನಲ್, ಇದಕ್ಕೆ ಒಂದು ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ವೀಕ್ಷಿಸುವುದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.